ಪ್ರೆಸ್ ಕ್ಲಬ್ ರಾಮದುರ್ಗ ಹಾಗೂ ವಿಜಯ ಸೇನಾ ಸಮಿತಿಯ ಸಹಯೋಗದಲ್ಲಿ ಇಂದು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಅತಿಥಿ ಗಣ್ಯರು ತಮ್ಮ ಸಮಯವನ್ನು ಈ ನಮ್ಮ ಕಾರ್ಯಕ್ರಮಕ್ಕೆ ನೀಡುವ ಮೂಲಕ ನಮ್ಮ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ವೀರಕುಮಾರ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಪ್ರದೀಪಣ್ಣ ಪಟ್ಟಣ್ ಅವರು ಆಗಮಿಸಿದ್ದು, ಅವರನ್ನ ನಮ್ಮ ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ವಿಜಯ ಸೇನಾ ಸಮಿತಿಯ ತಾಲೂಕಾ ಅಧ್ಯಕ್ಷರಾದಂಥ ಮಾರುತಿಯವರು ನಮ್ಮ ವೈಶಿಷ್ಟ್ಯವಾಗಿ ಈ ಪೆನ್ನುಗಳನ್ನು ನೀಡುವ ಮೂಲಕ ಅವರನ್ನು ಸ್ವಾಗತಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂಥ ಬಸವರಾಜ್ ಐನಾಪುರ್ ಸರ್ ಅವರನ್ನು ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಪರವಾಗಿ ಸ್ವಾಗತಿಸುವ ಮೂಲಕ ಅವರಿಗೆ ಈರಣ್ಣ ದೊಡ್ಡವಳವರು ಪೆನ್ನು ನೀಡುವ ಮೂಲಕ ಸ್ವಾಗತಿಸುವುದು ಅಂತ ಹೇಳಿ ಹೇಳ್ತಾರೆ. ಪ್ರಕಾಶ್ ಬೆಳಕೋಳ್ ಸರ್ ಅವರನ್ನು ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸುವ ಮೂಲಕ ಅವರಿಗೆ ಸಂಜು ಭಜಂತ್ರಿ ತಾಲೂಕಾ ಅಧ್ಯಕ್ಷರು, ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರುವಂಥ ಕಿರಣ್ಣ ಗುರ್ದಾಲೆ ಸರ್ ಅವರನ್ನ ನಮ್ಮ ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಪರವಾಗಿ ಸ್ವಾಗತಿಸುವ ಮೂಲಕ ಅವರಿಗೆ ಗುರ್ಲಿಂಗ್ ಮುನವಳ್ಳಿಯವರು ಪೆನ್ನು ನೀಡುವ ಮೂಲಕ ಸ್ವಾಗತಿಸಬೇಕಂತ ಹೇಳಿ ಅವರಲ್ಲಿ. ಅದೇ ರೀತಿ ನಮ್ಮ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ರವಿ ಸದಾಶಿವನವರನ್ನು ನಮ್ಮ ಪ್ರೆಸ್ ಕ್ಲಬ್ನ ಸಹಯೋಗದಲ್ಲಿ ಸಂಪೂರ್ಣ ಸಹಕಾರವನ್ನು ನೀಡುವ ಮೂಲಕ ಸದಾ ಕಾರ್ಯಚಟುವಟಿಕೆಯಲ್ಲಿರುವಂಥ ವಿಜಯ ಸೇನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ವಿಜಯ ನಾಯಕರವರನ್ನು ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಎಲ್ಲ ನಮ್ಮ ಮಾಧ್ಯಮದ ಪರವಾಗಿ ಸ್ವಾಗತಿಸ್ತಾ ಅವರಿಗೆ ನಮ್ಮ ರಾಮಚಂದ್ರ ಯಾದವ್ ಅವರು ಸ್ವಾಗತಿಸಬೇಕಂತ ಹೇಳ್ತೇನೆ.
ಸಹ ಆಗಮಿಸಿದ್ದಾರೆ. ಅವರನ್ನು ಸಹ ಈ ನಮ್ಮ ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯ ಪರವಾಗಿ ಸ್ವಾಗತಿಸುವ ಮೂಲಕ ಈ ನನ್ನ ಸ್ವಾಗತ ಭಾಷಣವನ್ನು ಪೂರ್ಣ ಮಾಡ್ತೀನಿ.
ರೀತಿಯಲ್ಲಿ ಸ್ವಾಗತ ಮಾಡಿದ್ದಾರೆ. ವಿಜಯ್ ನಾಯಕ್ ಅವರ ಐಡಿಯಾ ಹೆಂಗಿರ್ತದಂದ್ರೆ ಬಹಳ ವಿನೂತನವಾಗಿರ್ತದೆ. ಪತ್ರಿಕಾ ದಿನಾಚರಣೆಯ ಏನು ಒಂದು ಅದರ ಅರ್ಥಪೂರ್ಣವಾಗಿ ಪೆನ್ ಮೂಲಕ ಸ್ವಾಗತಿಸಿದಂತಹ ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ, ಜೊತೆಗೆ ಸ್ವಾಗತ ಭಾಷಣವನ್ನ ಮಾಡಿದಂತಹ ಶ್ರೀಯುತ ಈರನಗೌಡ ಪಾಟೀಲ್ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ಕಾರ್ಯಕ್ರಮದ ಮುಂದಿನ ಅಂಗ ಪ್ರಾಸ್ತಾವಿಕ ನುಡಿ. ಈ ಪ್ರಾಸ್ತಾವಿಕ ನುಡಿಗಳನ್ನ ಆಡಲಿಕ್ಕೆ ನಾನು ಮಲ್ಲಿಕಾರ್ಜುನ ರೆಡ್ಡಿ ಗೋಧಿ ಸರ್ ಅವರನ್ನ ಆಹ್ವಾನ ನೀಡ್ತಾ ಇದ್ದೇನೆ. ದಯವಿಟ್ಟು ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಈ ಪತ್ರಿಕೆ ಅಂತಕ್ಕಂಥದ್ದು ಸಂವಿಧಾನದ ನಾಲ್ಕನೆಯ ಅಂಗ ಅಂತ ಹೇಳ್ತೀವಿ ನಾವು ಪ್ರಜಾಪ್ರಭುತ್ವ. Fourth pillar of the democracy, ಸಂವಿಧಾನದ ನಾಲ್ಕನೆಯ ಅಂಗ. ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗದ ಏನ್ ಪ್ರಮುಖ ಪ್ರಜಾಪ್ರಭುತ್ವದ ಅಂಗಗಳಿದ್ದಾವೆ, ಅವುಗಳಿಗೆ ಮಾರ್ಗದರ್ಶನವನ್ನು ನೀಡತಕ್ಕಂಥದ್ದು ಈ ಪತ್ರಿಕಾ ರಂಗ. ಈ ಪತ್ರಿಕೆ ಅಂದ ತಕ್ಷಣ ನಾವು ಯಾವಾಗ ಇದು ಸ್ಥಾಪನೆ ಆಯಿತು ಮತ್ತು ರಾಜ್ಯದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಯಾವಾಗ ಆಚರಣೆ ಮಾಡ್ತಾರೆ, ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. 1843ರಲ್ಲಿ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅಂತಕ್ಕಂಥ ಕನ್ನಡ ಪ್ರಥಮ ಪತ್ರಿಕೆ ಪ್ರಾರಂಭ ಆಯಿತು. ಅದು ಕೇವಲ ಮಿಷನರೀಸ್ ಧರ್ಮ ಪ್ರಚಾರಕ್ಕಾಗಿ ಪ್ರಾರಂಭ ಆಯಿತು. ಮೋಗ್ಲಿಂಗ್ ಅಂತಕ್ಕಂಥವರು ಈ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡಿದರು. ಅನಂತರದಲ್ಲಿ ಅದನ್ನ ಸಾಮಾಜಿಕ ಸುಧಾರಣೆಗಾಗಿ, ರಾಜಕೀಯ ಸುಧಾರಣೆಗಾಗಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರೂಪುರೇಷೆಗಳನ್ನ ಹಮ್ಮಿಕೊಳ್ಳುವ ಮುಖೇನ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಪತ್ರಿಕೆಯಾಗಿ ಹೊರಹೊಮ್ಮುತ್ತದೆ. ಅದು ಜುಲೈ 1ರಂದು ಪ್ರಾರಂಭ ಮಾಡ್ತಾರೆ 1843ರಲ್ಲಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜುಲೈ 1ರಂದು ಅದನ್ನು ಪತ್ರಿಕಾ ದಿನಾಚರಣೆಯನ್ನಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅನಂತರ ನಾವು ರಾಷ್ಟ್ರ ಮಟ್ಟಕ್ಕೆ ಹೋದ್ವಿ ಅಂತ ಹೇಳಿದ್ರೆ 1966ರಲ್ಲಿ ಪ್ರೆಸ್ ಕೌನ್ಸಿಲ್ ಅಂತಕ್ಕಂಥ ಒಂದು ಅಧಿಕೃತ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಯಾಕೆ ಇದನ್ನ ಅಧಿಕೃತ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಪತ್ರಿಕೆಯ ಜವಾಬ್ದಾರಿಗಳು ಏನಿದಾವೆ, ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಆ ಪತ್ರಿಕೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯ ಮತ್ತು ಜವಾಬ್ದಾರಿಗಳೇನು, ಜೊತೆಗೆ ಪತ್ರಕರ್ತನ ಹಕ್ಕು ಮತ್ತು ಜವಾಬ್ದಾರಿ ಮತ್ತು ಅವನ ಕಾರ್ಯಗಳೇನು ಅನ್ನುವುದನ್ನ ಮಾನಿಟರಿಂಗ್ ಮಾಡಿಕೊಳ್ಳುವುದಕ್ಕಾಗಿ 1966 ನವೆಂಬರ್ 16ರಂದು ಪ್ರೆಸ್ ಕೌನ್ಸಿಲ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅದೇ ನವೆಂಬರ್ 16 ಅದನ್ನ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನಾಗಿ ನಾವು ದೇಶಾದ್ಯಂತ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪತ್ರಿಕೆಗಳು ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ರಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯವನ್ನು ಮಾಡಿದ್ದಾವೆ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಪತ್ರಿಕೆಗಳ ಪಾತ್ರ ಬಹಳಷ್ಟು ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅವಾಗ ಈಗಿನ ತಂತ್ರಜ್ಞಾನ ಇರಲಿಲ್ಲ. ಅಚ್ಚುಗಳ ಮೂಲಕವಾಗಿ, ಬರವಣಿಗೆಯ ಮೂಲಕವಾಗಿ ಪತ್ರಿಕೆಗಳನ್ನ ಪ್ರಕಟಪಡಿಸ್ತಾ ಇದ್ರು. ಜನರಿಗೆ ದೇಶಾಭಿಮಾನವನ್ನ ಮೂಡಿಸ್ತಕ್ಕಂಥದ್ದು, ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಿಕ್ಕೆ ಏನೇನು ಬೇಕು ಅಂತಕ್ಕಂಥದ್ರ ಬಗ್ಗೆ ಅತ್ಯಂತ ಸರಳ ರೀತಿ ಒಳಗ, ಜನರಾಡುವ ಭಾಷೆಯೊಳಗ ಪತ್ರಿಕೆಗಳ ಅಚ್ಚುಗಳನ್ನು ಮಾಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಪತ್ರಿಕೆ ಕೆಲಸ ಏನು? ಪತ್ರಿಕೆ ಅಂತಂದ್ರೆ ಕೇವಲ ನಾವು ಜನರನ್ನ ಮತ್ತು ಅಧಿಕಾರಿಗಳನ್ನ ಬ್ಲಾಕ್ಮೇಲ್ ಮಾಡುವುದಲ್ಲ. ಸಾಮಾಜಿಕವಾಗಿರ್ತಕ್ಕಂಥ ಅಸ್ಥಿರತೆ ಏನಿರ್ತದ, ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯಗಳೇನಿದ್ದಾವೆ, ಅದರ ಜೊತೆಗೆ ಸರ್ಕಾರದಲ್ಲಿ ನಡೀತಕ್ಕಂಥ ಕಾರ್ಯಯೋಜನೆಗಳು ಯಾವ ರೀತಿ ಅನುಷ್ಠಾನಗೊಳ್ತಾ ಇದ್ದಾವೆ, ಯಾವ ರೀತಿಗೊಳ್ಳಬೇಕು ಅನ್ನೋದರ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಪತ್ರಿಕೆ ಮತ್ತು ಪತ್ರಕರ್ತನ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಯಾಗಿದೆ. ಅದಕ್ಕೆ ನಾವು ಪತ್ರಿಕೆ ಖಡ್ಗಕ್ಕಿಂತ ಲೇಖನಿ.
ಉದ್ಘಾಟನೆಯನ್ನು ಮಾಡಬೇಕು ಅಂತ ಚಪ್ಪಾಳೆ ಮೂಲಕ ಈ ಕಾರ್ಯಕ್ರಮವನ್ನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮವಾಗಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಹಾಗೂ ವಿಜಯ ಸೇನಾ ಸಮಿತಿಯ ವತಿಯಿಂದ ಈ ಪತ್ರಿಕಾ ದಿನಾಚರಣೆ ಆಚರಿಸುತ್ತಿರುವ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು ಹಾಗೂ ಮತ್ತು ಮೀಡಿಯಾ ಮಿತ್ರರು ಹಾಗೂ ಇಲ್ಲಿ ಸೇರಿದಂಥ ಅಣ್ಣ ತಮ್ಮಂದಿರು ಎಲ್ಲರಿಗೂ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ಕೋರ್ತೀನಿ. ಸವಿಸ್ತಾರವಾಗಿ ಪತ್ರಿಕಾ ಇದು ಏನು ಅನ್ನೋದನ್ನೆಲ್ಲ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದರಲ್ಲೂ ಈಗಿನ ಯುವಕರು ಅದನ್ನು ಅಳವಡಿಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ಕರೆಕ್ಟಾಗಿ ನಿಮ್ದು ಇವಾಗ ಏನಪ್ಪ ಅಂತಂದ್ರೆ ಅಂತ ಹಿರಿಯರ ಮಾರ್ಗದರ್ಶನದಾಗ ಹೋಗ್ಬೇಕು ನೀವು. ಯಾಕಪ್ಪ ಅಂತಂದ್ರೆ ನೀವು ಬೆಳೀತಾ ಇರ್ತೀರ ನೀವು, ಅದಕ್ಕೆ ನಿಮಗೆ ಯಾರೋ ಒಬ್ರು ಬೇರೆ ತಪ್ಪು ಮಾಹಿತಿ ಕೊಟ್ಟು ಹಿಂಗ್ ಬರಿ ಹಂಗ್ ಬರಿ ಅಂತ ಹೇಳಿ ನಿಮ್ ಕೆರಿಯರ್ ಹಾಳು ಮಾಡೋರು ಇರ್ತಾರೆ. ಅದಕ್ಕೆ ದಯವಿಟ್ಟು ನೀವೆಲ್ಲ ಪತ್ರಕರ್ತರು ಏನು ಇವಾಗ ಬಹಳ ಜನ ಇದೆ.
ಈ ವಿಶೇಷ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಿರುವಂತಹ ಎಲ್ಲ ಗಣ್ಯರೇ, ರಾಮದುರ್ಗದ ಎಲ್ಲ ಅನುಭವಿ ಹಿರಿಯ ಪತ್ರಕರ್ತರೇ, ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರೇ, ಡಿಜಿಟಲ್ ಮೀಡಿಯಾದ ಎಲ್ಲ ಸದಸ್ಯರೇ, ವಿಶೇಷವಾಗಿ ವಿಜಯ ಸೇನಾ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಸಹಿತ ಇವತ್ತಿನ ದಿನ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತಿನ ದಿವಸ ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡೋದಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಪತ್ರಿಕೋದ್ಯಮ ಅನ್ನುವಂಥದ್ದು ಇವತ್ತು ಬಹಳ ಸರಳವಾಗಿ ಎಲ್ಲರೂ ಮಾಡಬಹುದು ಅನ್ನುವಂಥ ಈಸಿ ವೃತ್ತಿ ಅನ್ನೋ ಥರ ಆಯ್ತು. ಆದ್ರೆ ಮೊದಲಿನಿಂದನೂ ಇಲ್ಲಿ ತನಕ ಆ ಪತ್ರಿಕೋದ್ಯಮ ಅನ್ನುವಂಥ ಏನು ವೃತ್ತಿ ಇದೆಯಲ್ಲ, ಅದಕ್ಕೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ಜವಾಬ್ದಾರಿ, ಒಂದು ಮೌಲ್ಯ ಮೊದಲೂ ಇತ್ತು, ಈಗೂ ಇದೆ. ಅದನ್ನ ತಿಳ್ಕೊಂಡು ನಾವು ಆ ವೃತ್ತಿಯನ್ನ ಮಾಡಿದೀವಿ ಅಂತಂದ್ರೆ ಸಮಾಜದ ಸೇವೆ ಮಾಡಬೇಕು, ಜನಪರ ಸೇವೆಯನ್ನ ಮಾಡಬೇಕು, ಆ ನಿಷ್ಠೆ ನಮಗಿರ್ಬೇಕು ಅನ್ನುವಂತ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ತಗೊಂಡು ಬಹಳಷ್ಟು ಕಮಿಟ್ಮೆಂಟ್ನಿಂದ ಮಾಡುವಂತ ವೃತ್ತಿ ಯಾವ್ದಾದ್ರೂ ಇದ್ರೆ ಅದು ಪತ್ರಿಕೋದ್ಯಮ.
ಪತ್ರಿಕೋದ್ಯಮ ಅಂದ್ರೆ ನಾವೇನೋ ಒಂದು ಪೇಪರ್ನೊಳಗೆ ವರದಿ ಬರೆದು ಬಿಟ್ಟಿವಿ ಅಂತಂದ್ರೆ ನಾವು ಪತ್ರಕರ್ತರ ಆಗ್ಬಿಡೋದಿಲ್ಲ. ಏನೋ ಒಂದು ಮೀಡಿಯಾದಲ್ಲಿ ಒಂದು ನ್ಯೂಸ್ ಅನ್ನ ಹಾಕ್ಬಿಟ್ಟಿವಿ ಅಥವಾ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿ ಒಂದು ಸುದ್ದಿಯನ್ನ ನಾವು ಎಲ್ಲ ಕಡೆ ಪ್ರಚಾರ ಮಾಡಿಬಿಟ್ಟಿವಿ ಅಂದ್ರೆ ಪತ್ರಿಕೋದ್ಯಮ ಆಗೋದಿಲ್ಲ. ಅದಕ್ಕೊಂದು ತನ್ನದೇ ಆಗಿರ್ತಕ್ಕಂಥ ಜವಾಬ್ದಾರಿ. ಪತ್ರಿಕೋದ್ಯಮ ಅನ್ನುವಂಥದ್ದು ಸಾರ್ವಜನಿಕ ಸಮಸ್ಯೆಗಳನ್ನ ಸರ್ಕಾರಕ್ಕೆ ತಲುಪಿಸುವಂತ ಒಂದು ಸೇತುವೆ. ಸರ್ಕಾರದ ಮಟ್ಟದಲ್ಲಿ, ನೌಕರಶಾಹಿಯ ಉನ್ನತ ಮಟ್ಟದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಣಯಗಳು ಅದು ಸಾರ್ವಜನಿಕರಿಗೆ ಉಪಯೋಗಕರ ಐತೋ ಇಲ್ಲೋ, ಅದರೊಳಗಿರುವಂತ ಏನಾದರೂ ಲೂಪೋಲ್ಸ್ ಇದಾವೋ ಹೆಂಗ, ಅದರ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಏನ್ ಅದಾವು ಅನ್ನುವಂಥದ್ದನ್ನ ಅತ್ಯಂತ ಚಾಣಾಕ್ಷತನದಿಂದ ಅದನ್ನು ಓದಿ ತಿಳ್ಕೊಂಡು ಅನಲೈಸ್ ಮಾಡಿ ಅದನ್ನು ಪತ್ರಿಕೆ ಮುಖಾಂತರ ಎಲ್ಲ ಸಮಾಜದ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡುವಂಥದ್ದು ಏನೈತಲ್ಲ, ಅದು ನಿಜವಾದ ಪತ್ರಿಕೋದ್ಯಮ. ಅದಕ್ಕೆ ಬಹಳಷ್ಟು ಸ್ಟಡಿ ಬೇಕು, ನಿರಂತರವಾಗಿರ್ತಕ್ಕಂಥ ಅಧ್ಯಯನ ಬೇಕು, ಬಹಳಷ್ಟು ಶ್ರಮನೂ ಹಾಕಬೇಕು. ನಾವು ಒಂದ್ಸರಿ ಪತ್ರಕರ್ತರಾಗ್ಬಿಟ್ಟೇವಿ ಅಥವಾ ನಾವು ಜರ್ನಲಿಸ್ಟ್ ಆಗಿಬಿಟ್ಟೇವಿ ಅಂತೇಳಿ ಆಗಿಬಿಟ್ರೆ ಅದು ಎಂಡಲ್ಲ, ಆ ಉದ್ಯಮದ ಪ್ರಾರಂಭ ಅದು. ಅವತ್ತಿನಿಂದ ನಿಮ್ಮ ಸ್ಟಡಿ ಜಾಸ್ತಿ ಆಗಬೇಕು, ಅವಾಗಿನಿಂದ ನಮ್ಮ ವೃತ್ತಿಪರ ಕೌಶಲ್ಯ ಜಾಸ್ತಿ ಆಗಬೇಕು, ದಿನದಿಂದ ದಿನಕ್ಕೆ ಅದು ಹೆಚ್ಚೆಚ್ಚು ಹಾಕೋತಾ ಹೋಗಬೇಕು. ಅಂದಾಗ ಮಾತ್ರ ಈ ಒಂದು ಪತ್ರಿಕೋದ್ಯಮದಲ್ಲಿ ಯಾವುದೇ ಒಬ್ಬ ಪತ್ರಕರ್ತ ಇರ್ಬೋದು, ಜರ್ನಲಿಸ್ಟ್ ಇರ್ಬೋದು, ಉಳಿಲಿಕ್ಕೆ, ಬೆಳಿಲಿಕ್ಕೆ, ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ವಿಶೇಷವಾಗಿ ಇವತ್ತಿನ ದಿವಸ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಪ್ರೆಸ್ ಕ್ಲಬ್ ರಾಮದುರ್ಗ ಹಾಗೂ ವಿಜಯ ಸೇನಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಗಳನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ ಹಾಗೂ ಈ ಒಂದು ದಿನಾಚರಣೆಗಾಗಿ ಭಾಗವಹಿಸ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರೇ, ಸಾರ್ವಜನಿಕರೇ ಹಾಗೂ ಸಾರ್ವಜನಿಕರೇ, ಮುಖ್ಯವಾಗಿ ಇವತ್ತಿನ ದಿವಸ ಈ ಒಂದು ದಿನಾಚರಣೆ ನಿಮಿತ್ತ ನನ್ನ ಒಂದು ಅನಿಸಿಕೆಗಳನ್ನ ಹೇಳೋದಾದ್ರೆ, ಈ ಪತ್ರಿಕಾ ರಂಗ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ಅಂತೇಳಿ ನಮ್ಮ ಹಿರಿಯ ಪತ್ರಿಕಾರರು ನಂದಿ ಸರ್ ಹೇಳಿದರು. ಅದು ಸತ್ಯ. ಈ ಮೂರು ಅಂಗಗಳು ಸಹ ಅದರದೇ ಆದಂಥ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತದೆ. ಈ ಮೂರು ಅಂಗಗಳಲ್ಲಿ ಏನು ನಡೀತಿರ್ತದೆ, ಕಾನೂನಾತ್ಮಕವಾಗಿ ಏನು ಕೆಲಸಗಳ ಕಾರ್ಯಗಳಾಗ್ತಿರ್ತವೆ, ಅದರ ಸಾಧಕ ಬಾಧಕಗಳನ್ನ ತೋರಿಸುವಂತ ಸ್ವತಂತ್ರವಾಗಿ ಸಾರ್ವಜನಿಕರಿಗೆ ತೋರಿಸುವಂತ ಕೆಲಸ ಮಾಡೋದು ಪತ್ರಿಕಾ ರಂಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅನೇಕ ಕೆಲಸಗಳನ್ನ ನಾವು ನಮ್ಮ ದೈನಂದಿನ ಕೆಲಸಗಳನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಕೆಲಸದಲ್ಲಿ ತಿಳಿದೋ ತಿಳಿದೇ ಏನೋ ಕೆಲವೊಂದು ನ್ಯೂನತೆಗಳನ್ನು ಆಗ್ತದೆ. ಆ ನ್ಯೂನತೆಗಳಿಂದ ಸಾರ್ವಜನಿಕರಿಗೆ ತಲುಪಬೇಕಾದಂಥ ಸೌಲಭ್ಯಗಳಾಗಲಿ ಅಥವಾ ಸೇವೆಗಳಾಗಲಿ ಅಥವಾ ಇನ್ನಿತರ ಯಾವುದೇ ಒಂದು ಸೌಲಭ್ಯಗಳಾಗಲಿ ಮುಟ್ಟುವಲ್ಲಿ ವಿಳಂಬ, ಯಾವುದೇ ರೀತಿ ತೊಂದರೆಗಳಾಗ್ತದೆ. ಅಂಥ ತೊಂದರೆಗಳನ್ನ ನಮ್ಮ ಗಮನಕ್ಕೆ ಆಗಲಿ ಅಥವಾ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ ಇವತ್ತಿನ ದಿವಸ ಈ ಪತ್ರಿಕಾ ರಂಗ ಮಾಡ್ತಾ ಇದೆ.
ಬಂತು. ಸೊ ನಮ್ಮಲ್ಲಿ ಎಷ್ಟು ಎಫೆಕ್ಟಿವ್ ಇದೆ ಅಂದ್ರೆ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ ಪತ್ರಿಕಾ ಬಗ್ಗೆ. ಸೊ ಒಂದು ನ್ಯೂಸ್ ಪೇಪರ್ ನಮ್ಮಲ್ಲಿ ಮಂಗಳೂರು ಸಮಾಚಾರ ಆಯ್ತು, ಈಗಾಗಲೇ ಡಿಸ್ಕಷನ್ ಆಯ್ತೇನೋ ನಂಗೆ ಗೊತ್ತಿಲ್ಲ, ಸ್ವಲ್ಪ ತಡ ಆಯ್ತು ನಾನು ಬರೋದು. ಸೊ ಅಲ್ಲಿ ಸ್ವರ್ಡ್ ಎಲ್ಲರೂ ಯುದ್ಧ ಮಾಡಿದ್ರೆ ಓಪನ್ ಆಗಿ, ಇನ್ನೊಬ್ರು ಮೌನದಲ್ಲಿ ಯುದ್ಧ ಮಾಡಿದ್ರೆ ಪತ್ರಕರ್ತರು ತಮ್ಮ ಸ್ವರ್ಡ್ ಅಂದ್ರೆ ಪೆನ್ ಹಿಡಿದು ಯುದ್ಧ ಮಾಡಿದ್ರು. ಅದು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಹೇಳಿ ನಮ್ಮ ಇದರಲ್ಲಿ ಸ್ವತಂತ್ರತಾ ಆಂದೋಲನದಲ್ಲಿ ನಾವು ನೋಡ್ಬೋದು. ಇನ್ನು ಆಡ್ಸ್ ಬಿಟ್ಟು ನಾನು ನಮ್ಮ ಜೀವನದಲ್ಲಿ ಇದನ್ನ ಪತ್ರಿಕೆ ಅನ್ನೋದ್ರ ಬಗ್ಗೆ ನಮ್ಮ ಇಂಟೆಲಿಜೆನ್ಸ್ ಎಷ್ಟು ಇರುತ್ತೆ ಅಂದ್ರೆ, ನಾವು ಸಣ್ಣವರಿದ್ದಾಗ ನಮ್ಮ ಸ್ಕೂಲಲ್ಲಿ ಒಂದೊಂದು ಒಬ್ಬೊಬ್ರು ಸ್ಟಾಫ್ ಸ್ಟೂಡೆಂಟಿಗೆ ಕಳಿಸಿ ದಿನ ಒಂದೊಂದು ನ್ಯೂಸ್ ಹೇಳಕ್ ಹೇಳ್ತಿದ್ರು. ಅಂದ್ರೆ ದಿನ ನ್ಯೂಸ್ ಪೇಪರ್ ಓದಕ್ ಹೇಳ್ತಿದ್ರು. ಯಾಕಂದ್ರೆ ನ್ಯೂಸ್ ಫ್ಲೂಯೆನ್ಸಿ ಸರ್ ಹೇಳ್ದಂಗೆ ಬರೀ ಅಕ್ಷರ ಜೋಡಣೆದು ಗ್ರಾಮರ್ ನಾವು ಬರೀ ಬುಕ್ಸ್ ಅಲ್ಲಿ ಓದೋದಲ್ಲ, ನ್ಯೂಸ್ ಪೇಪರ್ ಇಂದನೂ ನಾವು ತುಂಬಾ ಕಲಿತಿದ್ವಿ. ಸುಮಾರು ಅದರಲ್ಲಿ ಯಾವ್ದಾದ್ರು ಒಂದು ವರ್ಡ್ ಬಂದ್ರೆ ಸಿನಾನಿಮ್ಸ್ ಪದಾರ್ಥನ ಹುಡುಕ್ರಿ ಅಂತ ಹೇಳ್ತಿದ್ರು, ಅದು ಆಗ್ತಿತ್ತು. ಮತ್ತೆ ನಮ್ಮ ಸ್ಕೂಲಲ್ಲಿ FM station ಇತ್ತು ನಮ್ದೇ, ಸೊ ನಮಗೆ ಓದಿ ಹೇಳಕ್ ಹೇಳ್ತಿದ್ರು. ಸೊ ಅಂದ್ರೆ ಆ ಇದನ್ನ ಜನರ ಜೊತೆ ಸಂಪರ್ಕ ಮನೋಭಾವ ಏನಿರುತ್ತಲ್ಲ ಅದನ್ನ ಹೇಳ್ಕೊಡಕ್ಕೆ ಅದು ಪತ್ರಿಕಾ ಮಾಧ್ಯಮ ಮೀಡಿಯಾ ಯಾವುದೇ ಇರ್ಲಿ, ಸೊ ನಮ್ಗೆ ಜನರ ಜೊತೆ ಮಿಂಗಲ್ ಆಗಕ್ಕೆ ಅದು ಹೆಲ್ಪ್ ಮಾಡ್ತಿತ್ತು. ಸೊ ಅಷ್ಟು ಹೇಳೋಷ್ಟು ಮೀಡಿಯಾ ಬಗ್ಗೆ ಹೇಳೋಷ್ಟು ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ನಾವು ನಮ್ಮ ಜೀವನದಲ್ಲಿ ಹೆಂಗೆ ನಡ್ಕೊಂಡು ಬಂದಿದ್ವಿ ಅನ್ನೋದನ್ನ ಸ್ವಲ್ಪ ಶೇರ್ ಮಾಡ್ಕೋಬಹುದು. ಈಗ ಸಣ್ಣವರು ಈ ತರ ಓದೋದಾದ್ರೆ, ವಯಸ್ಸಿನವರು ಇನ್ಫಾರ್ಮೇಶನ್ ತಿಳ್ಕೊಳ್ಳೋದಾದ್ರೆ, ವಯಸ್ಸಾದವರು ಸುಡುಕು ಆಡಿ ಸ್ವಲ್ಪ ನಾಲೆಜ್ ಬೆಳೆಸ್ಕೊತಿದ್ರು, ಅಥವಾ ನಂಬರ್ ಗೇಮ್ಸ್ ಇರ್ತಿದ್ವು ಅದನ್ನು ಆಡ್ತಿದ್ವಿ. ಸೊ ನ್ಯೂಸ್ ಪೇಪರ್ ಏನಿದ್ರು ಟೋಟಲ್ ಪ್ಯಾಕೇಜ್ ಅನ್ನೋ ತರ ಇತ್ತು ನಮ್ಗೆ. ಸೊ ಈಗ ಮೀಡಿಯಾನು ಇಲ್ಲ ಅಂತಲ್ಲ, ಸೊ ಬಹಳ ಅಟ್ರಾಕ್ಟ್ ಆಗೋದಂದ್ರೆ ನ್ಯೂಸ್ ಪೇಪರ್. ಯೂಶಲಿ ಬೆಳಗ್ಗೆ ಎದ್ದ ತಕ್ಷಣ ಅದು ಹೇಳ್ದಂಗೆ ಕೈಯಲ್ಲಿ ನ್ಯೂಸ್ ಪೇಪರ್ ಸೈಡಿಗೆ ಇಟ್ರೆ, ಯೂಶಲಿ ಯಾವುದೇ ಒಂದು ಆಫೀಸ್ ಹೋದ್ರೆ ಸೈಡ್ಗೆ ಇಟ್ಟಿರ್ತಾರೆ. ಸೊ ನಮ್ ಕಣ್ಣು ಹೋಗೋದಲ್ಲೇ ಏನಿದೆ ಅಂದ್ರೆ ಒಂದು ನೋಡ್ತೀವಿ, ಒಂದು ಹೆಡ್ಲೈನ್ ನೋಡಿದ್ರು ಸಾಕು, ಸೊ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರ್ತದೆ. ಸೊ ಮೀಡಿಯಾ ಯೂಶಲಿ ಈಗ ಮೀಡಿಯಾ ಟೆಕ್ನಾಲಜಿ ಡೆವಲಪ್ ಆಗಿದೆ.
ಫ್ರೀಲಾನ್ಸರ್ಸು ಇರ್ತಾರೆ, ನಾವು ಅದನ್ನು ಓದೋಕ್ಕಿಂತ ನ್ಯೂಸ್ ಪೇಪರ್ ಜಾಸ್ತಿ ಪ್ರಿಫರ್ ಮಾಡ್ತೀವಿ ಯೂಶ್ವಲಿ ನಮ್ಮ ಜನ್ರೇಷನ್ಸು. ಸೊ ಅದನ್ನ ಈ ತರ ನೀವು ದಿನಾಚರಣೆ ಮಾಡಿ ಅದ್ರದ್ದು ಇಂಪಾರ್ಟೆನ್ಸ್ ಹೇಳಕ್ಕೆಲ್ಲ ನನ್ನ ಕರೆದಿದ್ದಕ್ಕೆ ಮತ್ತೆ ಈ ಕಮಿಟಿ ಮಾಡಿದ್ದಕ್ಕೆ. ಸೊ ಈಗ ವಿಜಯ ಸೇನಾ ಸಮಿತಿಯಿಂದನೂ ನಾನು ಬೇರೆ ಸೋಷಿಯಲ್ ವರ್ಕ್ಸ್ ಎಲ್ಲ ತುಂಬಾ ನೋಡಿದ್ದೀನಿ, ತುಂಬಾ ಖುಷಿ ಆಗ್ತದೆ. ಮತ್ತೆ ಈ ಪ್ರೆಸ್ ಕ್ಲಬ್ನವರು ಬೇರೆ ನ್ಯೂಸ್ ಪೇಪರ್ ಅಲ್ಲಿ ಅವ್ರದ್ದೇ ವರ್ಕ್ಸ್ ಎಲ್ಲ ನೋಡ್ತಿರ್ತೀನಿ ನಾನು. ಸೊ ಇದಲ್ದೇ ಸೋಷಿಯಲ್ ಇದಕ್ಕೆ ಸಮಾಜಕ್ಕೆ ನೀವು ಮೆಸೇಜ್ ಕೊಡೋದಲ್ದೇ ನೀವು ವರ್ಕ್ಸ್ ಮಾಡಿದ್ದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ತಾಲೂಕಿನ ಇದು ಪ್ರೆಸ್ ಕಮಿಟಿಯವ್ರದ್ದು ತುಂಬಾ ಚೆನ್ನಾಗಿ ನಡೆಸ್ತಿದ್ದೀರಾ. ಆಡ್ಸ್ ಅಂಡ್ ಪ್ರೋಸ್ ಕಾನ್ಸ್ ಇದ್ದೇ ಇರ್ತಾವ, ಈಗ ಆ ಡಿಸ್ಕಷನ್ಸ್ ಬೇಡ. ಬಟ್ ಈ ದಿನಕ್ಕೆ ಈ ದಿನಾಚರಣೆಗೆ ನನ್ನನ್ನು ಕರೆದಿದ್ದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. Thank you.
ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನ ರಾಮದುರ್ಗ ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯಿಂದ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಯ ಮೇರೆಗೆ ಹಾಗೂ ಪ್ರೆಸ್ ಕ್ಲಬ್ ಎಲ್ಲಾ ಸದಸ್ಯರ ಕರೆಯ ಮೇರೆಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಮದುರ್ಗದ ಅತ್ಯಂತ ಗಣ್ಯ ವ್ಯಕ್ತಿಗಳು, ಆತ್ಮೀಯರು, ಕಾಂಗ್ರೆಸ್ ಮುಖಂಡರಾಗಿರುವಂತಹ ಪ್ರದೀಪಣ್ಣ ಪಟ್ಟಣ ಅವರೇ, ಅದೇ ರೀತಿ ರಾಮದುರ್ಗದ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತಹ ಶ್ರೀಯುತ ಐನಾಪುರ ಸಾಹೇಬ್ರೆ, ರಾಮದುರ್ಗದ ದಂಡಾಧಿಕಾರಿಗಳು ತಹಶೀಲ್ದಾರ್ ಸಾಹೇಬರು ಆಗಿರುವಂತಹ ಶ್ರೀಯುತ ಹೊಳೆಮೂರು ಸಾಹೇಬ್ರೆ, ರಾಮದುರ್ಗದ ಪುರಸಭೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಿರುವಂತಹ ಶ್ರೀಯುತ ಕುದಾರಿ ಸಾಹೇಬ್ರೆ, ಅದೇ ರೀತಿ ನಮ್ಮ ರಾಮದುರ್ಗದ ಅರಣ್ಯ ಅಧಿಕಾರಿಗಳಿರುವಂತಹ ಸಹೋದರಿ ಭಾಗ್ಯಶ್ರೀ ಮೇಡಮ್ ಅವರೇ, ನಮ್ಮ ರಾಮದುರ್ಗ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸದಾಶಿವನವರ ಸಾಹೇಬ್ರೆ, ಅದೇ ರೀತಿ ನಮ್ಮ ಕರೆಗೆ ನಮ್ಮ ಅತಿಥಿ ಆಗಿ ಆಗಮಿಸಿರುವಂತಹ ರಾಮದುರ್ಗದ ಗಣ್ಯ ವ್ಯಾಪಾರಿಗಳು ಆಗಿರುವಂತಹ ಶ್ರೀಯುತ ಸಂಶಿ ಸಾಹೇಬ್ರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ವಿಜಯ ಸೇನಾ ಸಮಿತಿಯ ಎಲ್ಲ ಸದಸ್ಯರೇ, ಇವತ್ತು ಜಂಟಿ ಕಾರ್ಯಾಚರಣೆ ಅಂತ ಹೇಳ್ಬೋದು. ಇವತ್ತು ನಾವು ರಾಮದುರ್ಗದಲ್ಲಿ ನಮ್ಮ ನಡೆಯನ್ನ ಒಂದು ಪತ್ರಿಕಾ ಮಾಧ್ಯಮವನ್ನ ಇಟ್ಟುಕೊಂಡು ನಾವು ಸಂಘಟನೆಯನ್ನ ನಿರ್ವಹಣೆ ಮಾಡಬಹುದು, ಸಾಮಾಜಿಕವಾಗಿ ಕೆಲಸವನ್ನ ಮಾಡಬಹುದು ಅಂತ ತೋರಿಸ್ಲಿಕ್ಕೆ ಒಂದು ವರ್ಷದ ಹಿಂದೆ ನಾವು ಈ ಒಂದು ಸಂಘಟನೆಯ ರಚನೆಯನ್ನ ಮಾಡಿದ್ವಿ. ಅದರ ಪ್ರಕಾರವಾಗಿ ಇವತ್ತು ಆ ಸಂಘಟನೆ ಹಾಗೂ ನನ್ನ ರಾಮದುರ್ಗ ಪ್ರೆಸ್ ಕ್ಲಬ್ ಎರಡೂ ಸೇರಿ ಇವತ್ತು ಈ ಕಾರ್ಯಕ್ರಮದ ಪತ್ರಿಕಾ ದಿನಾಚರಣೆ ಸಾಂಕೇತಿಕವಾಗಿ ನಾವು ಆಚರಣೆಯನ್ನ ಮಾಡೋಣ, ಎಲ್ಲ ಅಧಿಕಾರಿಗಳನ್ನ ಕರೆದು ಕಾರ್ಯಕ್ರಮವನ್ನ ಮಾಡೋಣ ಅಂತ ಆಯೋಜನೆ ಮಾಡಿದಾಗ ನನ್ನ ಹಿರಿಯ ಪತ್ರಕರ್ತ ಮಿತ್ರರೆಲ್ಲರೂ ಅವ್ರ ಜೊತೆ ಸೇರಿಕೊಂಡು ಮಾತಾಡಿದಾಗ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ವಿ. ಸುಮಾರು 1966ರಲ್ಲಿ ಗೋಂದಿ ಸರ್ ಹೇಳಿದ್ರು, 1966ರಲ್ಲಿ ಭಾರತೀಯ ಪತ್ರಿಕಾ ಮಂಡಳಿ ಅನ್ನುವಂಥದ್ದು ಶ್ರೀಯುತ ನ್ಯಾಯಮೂರ್ತಿಗಳಾಗಿರುವಂತ ಮುಧೋಳ್ಕರ್ ಅವರ ನೇತೃತ್ವದಲ್ಲಿ ಆಗುತ್ತೆ. ಆ ಒಂದು ಪತ್ರಿಕಾ ಮಂಡಳಿ ಸಾಮಾಜಿಕವಾಗಿ ದುಡಿತಿರುವಂತಹ ಪತ್ರಕರ್ತರು ಹಾಗೂ ಪತ್ರಿಕೆಗಳಿಗೆ ಆಗ್ತಾ ಇರುವಂತಹ ತೊಂದರೆಗಳು ಹಾಗೂ ಪತ್ರಕರ್ತರಿಂದ ಸಮಾಜಕ್ಕೆ ಯಾವ ರೀತಿ ಅವರ ನಡವಳಿಕೆಗಳು ಇರಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಆ ಒಂದು ಮಂಡಳಿಯ ರಚನೆ ಆಗ್ತದೆ. ಆ ಮಂಡಳಿಗೆ ಇವತ್ತು 59 ವರ್ಷ ನಿನ್ನೆಗೆ. ಹೀಗಾಗಿ ನಿನ್ನೆ ಭಾರತೀಯ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ, ಅದನ್ನ ನಾವು ಒಂದು ದಿನ ತಡವಾಗಿ ಆಚರಣೆ ಮಾಡ್ತಾ ಇದೀವಿ. ಯಾಕಂದ್ರೆ ರವಿವಾರ ಅಂದ ತಕ್ಷಣ ನಮ್ಮ ರಾಮದುರ್ಗದ ತಾಲೂಕು ಆಡಳಿತ ಅಧಿಕಾರಿಗಳು ಕೆಲವರು ಹೊರಗಡೆ ಹೋಗಿರ್ತಾರೆ, ಇರೋದಿಲ್ಲ, ಹಾಲಿಡೇ ಇರುತ್ತೆ ಅಂತ ಅದನ್ನ ಒಂದು ದಿನ ನಂತರ ನಾವು ಹಾಕೊಂಡು ಇವತ್ತು ಆಯೋಜನೆ ಮಾಡಿದ್ವಿ. ಹೀಗಾಗಿ ಪತ್ರಕರ್ತರು ಅನ್ನೋಕ್ಕಿಂತ ಇದು ಪತ್ರಿಕಾ ದಿನಾಚರಣೆ. ಇವತ್ತು ಪತ್ರಕರ್ತರಿಗಿಂತ ಪತ್ರಿಕೆಗಳು, ಯಾಕಂದ್ರೆ ಈ ಮಾಧ್ಯಮ ಪ್ರಾರಂಭ ಆಗಿದೆ ಈಗಿನ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಅಥವಾ ಡಿಜಿಟಲ್ ಮೀಡಿಯಾ ಇರ್ಬೋದು, ಬಟ್ ಮೊದಲಿಗೆ ಪ್ರಾರಂಭ ಆಗಿದ್ದು ಪತ್ರಿಕಾ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಅಂತ ಹೇಳ್ತಿದ್ವಿ. ಪತ್ರಿಕೆಗಳಿಂದ ಜನಜಾಗೃತಿಯನ್ನ ಮಾಡ್ತಿದ್ರು, ಜನರನ್ನ ಸಮಾಜವನ್ನ ತಿದ್ದುಪಡಿ ಮಾಡುವಂತ ಕೆಲಸಗಳಾಗ್ತಿದ್ವು. ಆ ಪತ್ರಿಕೆಗಳಿಂದ ಪ್ರಾರಂಭವಾದಂತ ಈ ಒಂದು ಮಾಧ್ಯಮ ಇವತ್ತು ಬೃಹತ್ತಾಗಿ ಬೆಳೆದು ನಿಂತಿದೆ. ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಧ್ಯಮದಿಂದ ಆಗ್ತಾ ಇದೆ, ಆದ್ರೆ ಅದ್ರ ತಕ್ಕಂತೆ ಅಂದ್ರೆ ಎರಡೂ ಸರಿ ಸಮಾನವಾಗಿ ತೂಗಿದಾಗ ಕೆಟ್ಟ ಕಾರ್ಯಗಳು ಮಾಧ್ಯಮದಿಂದ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ಪತ್ರಿಕೆಗಳು ಯಾವ ರೀತಿ ಇದ್ವು ಅಂತಂದ್ರೆ, ಪತ್ರಿಕೆ ಒಳಗೆ ಬಂದಿದೆ ಅಂದ್ರೆ ಅದನ್ನ ನಂಬೋದು ಇವತ್ತಿನವರೆಗೂ ಇದೆ. ಪತ್ರಿಕೆಗಳಲ್ಲಿ ಬಂತಂದ್ರೆ ಅದು ಸತ್ಯವಾದಂತ ಸಂಗತಿ, ನಿಖರವಾದಂತ ಸಂಗತಿ ಅನ್ನೋದು ಇವತ್ತಿನವರೆಗೂ ಅಚ್ಚರಿಯಾಗಿ ಉಳಿದಿದೆ. ಯಾಕಂದ್ರೆ ಆ ಒಂದು ಕಾರ್ಯವನ್ನು ಅವ್ರು ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ ನಮ್ಮ ಡಿಜಿಟಲ್ ಮೀಡಿಯಾ ಹಂಗಲ್ಲ. ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಅನೇಕರು ನಾವು ನೋಡ್ತೀವಿ, ವಿಡಿಯೋ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಹಾಕ್ತಾರೆ, ಸತ್ಯಾಸತ್ಯತೆಗಳ ಬಗ್ಗೆ ಅರಿವಿರೋದಿಲ್ಲ. ಅಟ್ಲೀಸ್ಟ್ ಅದನ್ನ ಹಾಕಿದ ಮೇಲೆ ತಪ್ಪಂತ ಆದ್ಮೇಲೆ ಅದನ್ನ ಅಪಾಲಜಿ ಕೇಳುವಂತ ಕಾರ್ಯಕ್ರಮನೂ ಆಗುದಿಲ್ಲ. ಹಾಕಿದ್ರೆ ಬಿಡಪ್ಪ, ಯಾರು ಮಾಡ್ತಾರೆ? ಡಿಜಿಟಲ್ ಮೀಡಿಯಾ ಅನ್ನೋದು ಆ ತರ ಆಗಿದೆ. ಟಿವಿ ಮಾಧ್ಯಮಗಳು ಇವತ್ತು ನಾವು ಟಿವಿ ಮಾಧ್ಯಮದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಪತ್ರಿಕಾ ಮಾಧ್ಯಮದಿಂದ ನಾನು ಈ ಒಂದು ಸುಮಾರು 2006ರಿಂದ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಿಕೊಂಡು ಇವತ್ತು ಟಿವಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಟಿವಿ ಮಾಧ್ಯಮದ ಕಾರ್ಯವೈಖರಿ ಬಗ್ಗೆ ನನಗೂ ಸಂತುಷ್ಟಿ ಇಲ್ಲ. ಯಾಕಂದ್ರೆ ಪತ್ರಿಕೆಯೊಳಗೆ ನಿಖರತೆ ಯಾವ ರೀತಿ ಇರ್ತದೆ, ಶಬ್ದ ಭಂಡಾರಗಳು ಯಾವ ರೀತಿ ಇರ್ತವೆ, ಶಬ್ದ ಉಪಯೋಗಗಳು ಯಾವ ತರ ಇರ್ತವೆ, ಆ ರೀತಿ ಮಾಧ್ಯಮ ಟಿವಿ ಡಿಜಿಟಲ್ ಮಾಧ್ಯಮ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಆಗಲಿ ಇಲ್ಲ. ಅದನ್ನ ಸುಧಾರಿಸಿಕೊಳ್ಳುವಂತ ಎಲ್ಲಾ ಅವಶ್ಯಕತೆಗಳಿದಾವೆ. ಯಾಕಂದ್ರೆ ಈ ಮಾಧ್ಯಮ ಉಳಿಬೇಕಂತಂದ್ರೆ ಇವತ್ತು ಎಷ್ಟೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಿರ್ಬೇಕು, ಎಲ್ಲಾ ಚಾನೆಲ್ಗಳಿದಾವೆ, ಕನ್ನಡ ಚಾನೆಲ್ಗಳಿದಾವೆ. ಮೊದಲು ಕನ್ನಡ ಚಾನೆಲ್ಗಳ ಬಗ್ಗೆ ಹೇಳ್ತೀನಿ, ಕನ್ನಡ ಚಾನೆಲ್ಗಳಿದಾವೆ. ಆ ಚಾನೆಲ್ಗಳ ಬಗ್ಗೆ ನೋಡ್ಬೇಕಂದ್ರೆ ಯಾವ್ದೋ ಒಂದು ಸುದ್ದಿ ಹಾಕಿದ್ರೆ ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಹೆಚ್ಚಿಗೆ ಒಂದು ಸರಿಸುಮಾರು 70% ಕಮೆಂಟ್ಗಳಿರ್ತಾವೆ, ಎಲ್ಲ ಬೈಗಳಿರ್ತಾವೆ. ನಾವೆಲ್ಲರೂ ಅಬ್ಸರ್ವ್ ಮಾಡ್ಬೇಕು. ಇದು ಯಾವ ರೀತಿ ಮಾಧ್ಯಮ ನಮ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನಾವು 59 ವರ್ಷದ ನಂತರ ನಾವು ಇದನ್ನ ಗಮನಿಸಬೇಕಾಗುತ್ತೆ.
ಅಂದ್ರೆ ಪತ್ರಿಕೆಗಳು ಬಿತ್ತರಿಸಿ ಇವತ್ತು ಪತ್ರಿಕೆಗಳು ಯಾವ ರೀತಿ ಆಗಿದೆ ಅಂದ್ರೆ ಪತ್ರಿಕೆಗಳು ಅಳಿವಿನಂಚಿಗೆ ಬಂದಿರ್ತಿದಾವೆ. ಪತ್ರಿಕೆಗಳಲ್ಲಿ ಅವರಿಗೆ ಪತ್ರಿಕೆ ನಡೆಸೋದೇ ಕಠಿಣವಾದಂತ ಪರಿಸ್ಥಿತಿ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಸತ್ಯಾಸತ್ಯತೆಯನ್ನ ಇಟ್ಕೊಂಡು ಪ್ರಾಮಾಣಿಕವಾಗಿ ನಾವು ಮಾಧ್ಯಮವನ್ನ ನಡೆಸ್ತೇವೆ ಅಂತಂದ್ರೆ ಅದು ಅಸಾಧ್ಯದ ಮಾತು ಅನ್ನುವಂತ ಹಂತಕ್ಕೆ ನಾವು ಮಾಧ್ಯಮದವ್ರು ಬಂದು ಹತ್ತಿದೀವಿ. ಇವತ್ತೊಂದು ಮಾಧ್ಯಮ ನಡೆಸ್ಬೇಕಂತಂದ್ರೆ ನಾವು ಪ್ರಾಮಾಣಿಕವಾಗಿ ನಡೆಸ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ ಅನ್ನುವಂತ ಮಾತಾಗ್ಬಿಟ್ಟಿದೆ. ಅಂತ ಪರಿಸ್ಥಿತಿ ಬಂದಿದೆ. ಪತ್ರಿಕೆಗಳು, ಯಾಕಂದ್ರೆ ಒಂದು ಪತ್ರಿಕೆ ನಡಿಬೇಕಂದ್ರೆ ಅಡ್ವರ್ಟೈಸ್ಮೆಂಟ್ಸ್ ಗಳಿಂದ ನಡಿಬೇಕಂತ ಇದ್ರು ಅಡ್ವರ್ಟೈಸ್ಮೆಂಟ್ಸ್ ಗಳು ಬರೋದಿಲ್ಲ. ಎಷ್ಟೋ ಸಾಲ ಸಾಲ ಮಾಡಿ ಇವತ್ತು ಪತ್ರಿಕೆಗಳು ನಡೀತಾ ಇದ್ದಾವೆ. ಇವತ್ತಿನ ದಿನಮಾನಗಳಲ್ಲಿ ತಮ್ಮೆಲ್ಲರ ಗಮನಕ್ಕಿರಲಿ, ರಾಮದುರ್ಗ ಕರ್ನಾಟಕದಲ್ಲಿ ಹೆಸರಾಂತ ಟಿವಿ ಚಾನೆಲ್ಗಳು ಕೂಡ ಎಲ್ಲ ಮಾರಾಟಕ್ಕೆ ಬಂದಿದ್ದಾವೆ ಸರ್. ಇದೊಂದು ಒಳಗಿನ ಮಾತು. ಈ ಪರಿಸ್ಥಿತಿ ಯಾಕೆ ಬರುತ್ತೆ ಅಂದ್ರೆ ನಾವು ಸಮಾಜಕ್ಕೆ ಏನ್ ಕೊಡ್ತಾ ಇದ್ವಿ, ಸಮಾಜಕ್ಕೆ ನಮ್ಮಿಂದ ಏನ್ ಸುಧಾರಣೆ ಆಗ್ತಾ ಇದೆ, ನಮ್ಮ ಕರ್ತವ್ಯ, ಮೂಲ ಕರ್ತವ್ಯ ಏನು ಅನ್ನೋದು ಒಬ್ಬ ಪತ್ರಕರ್ತರು ಅಥವಾ ಮಾಧ್ಯಮದವ್ರು ನಾವು ಅರ್ಥ ಮಾಡ್ಕೊಳ್ತಾ ಇದ್ರೆ ಇದು ಆ ಚಾನೆಲ್ಗಳಿಗೆ ಬಂದಿದೆ. ನಾಳೆ ನಮ್ಮ ಲೋಕಲ್ ಮೀಡಿಯಾಗಳಲ್ಲಿ, ಡಿಜಿಟಲ್ ಮೀಡಿಯಾದಲ್ಲಿ ಬರೋ ಕಾಲನೂ ದೂರ ಇಲ್ಲ. ಪದಬಳಕೆ ಹೇಳಿದ್ರು ಸರ್, ಪದಬಳಕೆ ಉಪಯೋಗ ಮಾಡ್ಬೇಕಂದ್ರೆ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ. ಸಾಕಷ್ಟು ಅಧಿಕಾರಿಗಳು ಮಾತಾಡ್ಬೇಕಾದ್ರೆ ಎಷ್ಟೋ ಇಲ್ಲಿ ನಾನು ಗಮನಿಸಿದ್ದೇನೆ, ಎಷ್ಟೋ ಜನ ಪತ್ರಕರ್ತರಿಗೆ ಏಕವಚನದಲ್ಲಿ ಅಧಿಕಾರಿಗಳ ಜೊತೆ ಮಾತಾಡುವಂತ ಪರಿಸ್ಥಿತಿಗಳು ಬಂದಿವೆ. ಅದು ಸರಿನಾ? ಪತ್ರಿಕಾ ಮಾಧ್ಯಮದ ಕರ್ತವ್ಯಗಳೇನು, ನಮ್ಮ ಮೂಲಭೂತ ಕರ್ತವ್ಯ ಏನು, ನಮ್ಮ ಯೋಗ್ಯತೆ ಏನು, ನಾವು ಯಾವ ತರ ನಮ್ಮ ಬಿಹೇವಿಯರ್ಗಳಿರ್ಬೇಕು, ಇವನ್ನೆಲ್ಲ ಗಮನಿಸಬೇಕಾಗುತ್ತೆ. ಯಾವ ಅಧಿಕಾರಿಗಳಿಗೆ ನನ್ನ ಕಡೆ ಶಕ್ತಿ ಇದೆ, ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಇದನ್ನೇ ತಲೆಯಲ್ಲಿ ಇಟ್ಕೊಂಡು ಪತ್ರಿಕಾ ಮಾಧ್ಯಮದಿಂದ ಸಮಾಜ ಸುಧಾರಣೆ ಕೆಲಸನೂ ಮಾಡಿ ತೋರಿಸಬಹುದು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ವಿಜಯ ಸೇನಾ ಸಮಿತಿಯ ಸಂಘಟನೆಯ ನಿರ್ಮಾಣವನ್ನ ಒಂದು ವರ್ಷದಿಂದ ಮಾಡಿದ್ವಿ. ಇವತ್ತಿಗೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಸುಮಾರು 40 ಲಕ್ಷಕ್ಕೂ ಹೆಚ್ಚು ಮೊತ್ತವನ್ನ ಮೋಸ ಹೋದವರ ಮೊತ್ತವನ್ನ ವಾಪಸ್ ಕೊಡಿಸಿದ್ವಿ. 1 ರೂಪಾಯಿ ಅವ್ರ ಕಡೆಯಿಂದ ತಗೊಳ್ಳದೆ ಚಾ ಕುಡಿಲಾರ್ದೇ 40 ಲಕ್ಷ ದುಡ್ಡನ್ನು ವಾಪಸ್ ಕೊಡಿಸ್ಕೊಟ್ಟಿದ್ವಿ. ಇದು ನಮ್ಮ ವಿಜಯ ಸೇನಾ ಸಮಿತಿಯ ಸಾಧನೆ. ಒಮ್ಮೆ ನಮ್ಮ ಹಾಲೋಳಿ ಗ್ರಾಮದೊಳಗ ನೋಡ್ಬೇಕು. ಹಾಲೋಳಿ ಗ್ರಾಮದೊಳಗ 3 ವರ್ಷದ ಹಿಂದೆ ಸ್ಮಶಾನದ ಸ್ಯಾಂಕ್ಷನ್ ಆಗಿತ್ತು, ಗೊತ್ತೇ ಇಲ್ಲ ಯಾರಿಗೂ. ಸುಮಾರು 3-6 ವರ್ಷಗಳಿಂದ ಸ್ಮಶಾನನೇ ಇಲ್ಲ ಊರಕ್ಕೆ. ಆದ್ರೂ ಅಲ್ಲಿ ಜನಗಳು ಯಾರಿಗೋ ಒಂದು ಹೊಲದೊಳಗೆ ಹೋಗೋದು ಮಾಡೋದು ಮಾಡ್ಕೊಂಡ ಏನೋ ಮಾಡ್ಕೊಳ್ತಾ ಇದಾರೆ. ಇದು ನಾವು ನಮ್ಮ ಸಂಘಟನೆ ವಿಸಿಟ್ ಮಾಡಿದಾಗ ನಮ್ಮ ಮುಂದೆ ಹೇಳ್ಕೊಳ್ತಾರೆ, ಈ ತರ ಇದೆ ನಮ್ಮ ಸಮಸ್ಯೆ ಅಂತಂದಾಗ ನಾವು ಅದ್ರ ಬಗ್ಗೆ ಕೇಳಿದಾಗ 2022ರಲ್ಲಿ ಆ ಊರಿಗೆ ಸ್ಮಶಾನ ಸ್ಯಾಂಕ್ಷನ್ ಆಗಿದೆ, ಬಟ್ ಹದಬಸ್ತಿ ಆಗಿಲ್ಲ. ಇದ್ರ ಜೊತೆಗೆ ನಾವು ಹೇಳ್ಬೇಕಂತಂದ್ರೆ ನಾವು ರಾಮದುರ್ಗ ತಾಲೂಕಾ ಆಡಳಿತ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದಾರೆ ಅಂತಂದ್ರೆ ಈ ವಿಷಯವನ್ನ ತಹಶೀಲ್ದಾರ್ ಸಾಹೇಬರಿಗೆ ಹೇಳಿ ಕೇವಲ ಒಂದೇ ವಾರದಲ್ಲಿ ಅಲ್ಲಿ ಹದಬಸ್ತಿಯಾಗಿ ಸ್ಮಶಾನ ನಿರ್ಮಾಣ ಆಗಿದೆ. ಇದು ತಾಲೂಕು ಆಡಳಿತ ಕೆಲಸ ಮಾಡ್ತಾ ಇರುವಂತ ಪರಿ. ಇದನ್ನ ನಾವು ಪತ್ರಕರ್ತರಾಗಿ ಮಾಡಿಸುವಂತ ಪರಿ.